ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡು ನಾನು ಈ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಅಗಾಧವಾದ ವಿದ್ಯಾ ಭಂಡಾರ ಇದ್ರೂ ಬಡತನದ ಬೇಗೆಯಲ್ಲಿ ಕೊರಗುತ್ತಿದ್ದ ದ್ರೋಣಾಚಾರ್ಯರಿಗೆ ಅದಾಗಲೇ ಹಸ್ತಿನಾವತಿ ಕುರುಪುತ್ರರ ಜನನ ತಿಳಿದಿತ್ತು. ಹೀಗೆ ಆಲೋಚಿಸುತ್ತಿರುವಾಗ ಆಚಾರ್ಯರಿಗೆ ಹೇಗಾದರೂ ಮಾಡಿ ತಾನು ಹಸ್ತಿನಾಪುರದಲ್ಲಿ ಆಶ್ರಯ ಪಡೆಯಬೇಕು ಎಂದು ನಿರ್ಧರಿಸಿದ ದ್ರೋಣಾಚಾರ್ಯರು ಒಂದು ದಿನ ಹಸ್ತಿನಾವತಿಯ ಕುಮಾರರು ಆಟವಾಡುತ್ತಿದ್ದ ಬಯಲಿನ ಹತ್ತಿರ ಬಂದು ಕುಳಿತರು. ರಾಜಕುಮಾರರು ಚೆನ್ನಿದಾಂಡು ಆಟದಲ್ಲಿ ಮಗ್ನರಾಗಿರುವಾಗ ತಾವು ಆಟವಾಡುತ್ತಿದ್ದ ಚೆನ್ನಿಯು ಒಂದು ಬಾವಿಯೊಳಗೆ ಹೋಗಿ ಬಿದ್ದಿತ್ತು. ಇದನ್ನ ಕಂಡ ಕುಮಾರರು ಚಿಂತೆಯಲ್ಲಿ ತೊಡಗಿದ್ರು. ಇದೇ ಸರಿಯಾದ ಸಮಯ ಎಂದು ಆಲೋಚಿಸಿದ ದ್ರೋಣಾಚಾರ್ಯರು ಕುಮಾರರ ಹತ್ತಿರ ಹೋಗಿ, ಮಕ್ಕಳೇ, ನೀವು ಶ್ರೇಷ್ಠವಾದ ವಿದ್ಯೆ ಕಲಿತ ಕುಮಾರರಂತೆ ಇದ್ದೀರಾ. ಆದರೆ ಒಂದು ಬಾವಿಯಲ್ಲಿ ಬಿದ್ದ ಚೆನ್ನಿಯನ್ನ ಎತ್ತೋಕೆ ಆಗದೆ ಹೋದ್ರೆ ಮುಂದೆ ನಿಮ್ಮ ಜೀವನದಲ್ಲಿ ರಾಜಕುಮಾರರಾಗಿ ಏನು ಮಾಡುತ್ತೀರಾ ಎಂದು ವ್ಯಂಗ್ಯವಾಡಿದ್ರು. ತಮ್ಮ ಮಂತ್ರವಿದ್ಯೆಯಿಂದ ಮುಷ್ಟಿಯಲ್ಲಿ ಇದ್ದ ಗರಿಕೆ ಹುಲ್ಲನ್ನ ಬಾಣವಾಗಿ ಪರಿವರ್ತಿಸಿ ಬಾವಿಯಲ್ಲಿ ಬಿದ್ದಿದ್ದ ಚೆನ್ನಿಯನ್ನ ಮೇಲಕ್ಕೆ ಎತ್ತಿಕೊಟ್ರು. ಇದನ್ನ ಕಂಡ ರಾಜಕುಮಾರರು ದಿಗ್ಭ್ರಮೆಗೊಂಡು ತಮ್ಮ ಅರಮನೆಯತ್ತ ಓಡಿ ಹೋಗಿ ನಡೆದ ಘಟನೆಗಳ ಬಗ್ಗೆ ತನ್ನ ಅಜ್ಜ ಆದ ಭೀಷ್ಮರಲ್ಲಿ ಹೇಳ್ತಾರೆ. ನಮಗೆ ಅವರೇ ಮುಂದಕ್ಕೆ ಗುರುವಾಗಬೇಕು ಎಂದು ಪಟ್ಟು ಕೂಡ ಹಿಡಿಯುತ್ತಾರೆ. ಇದನ್ನು ಕೇಳಿದ ಭೀಷ್ಮರು ದ್ರೋಣಾಚಾರ್ಯರನ್ನ ಆಸ್ಥಾನಕ್ಕೆ ಕರೆಸಿಕೊಂಡು ಪರಿಚಯವನ್ನ ಅಪೇಕ್ಷಿಸಿದರು. ಸಂತೋಷಗೊಂಡ ದ್ರೋಣಾಚಾರ್ಯರು ತಾನು ಲೋಕ ಪ್ರಖ್ಯಾತರಾದ ಭಾರದ್ವಾಜರ ಪುತ್ರ ಹಾಗೂ ಭಗವಾನ್ ಪರಶುರಾಮರ ಶಿಷ್ಯ ಎಂದು ತಮ್ಮ ಪರಿಚಯವನ್ನ ಮಾಡಿಕೊಂಡ್ರು. ಇದನ್ನ ಅರಿತ ಭೀಷ್ಮರು ಅರಮನೆಯ ಬಯಲಿನಲ್ಲಿ ಇದ್ದ ಕಾರಣವನ್ನ ಕೇಳಿದ್ರು. ದ್ರೋಣಾಚಾರ್ಯರು ಮುಂದುವರಿಸುತ್ತಾ ತಮ್ಮ ಕಷ್ಟಗಳ ಬಗ್ಗೆ ಹೇಳಿಕೊಳ್ತಾರೆ. ತನಗಿರುವ ಅಗಾಧವಾದ ವಿದ್ಯೆ ಹಾಗೂ ನಿಜ ಜೀವನದಲ್ಲಿ ಇರೋ ಕಷ್ಟಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ದರಿದ್ರ ದೇವತೆಗೆ ಬಲಿಯಾದ ನಾನು ಒಂದು ಹೊತ್ತು ಆಕಳಿನ ಹಾಲನ್ನು ನನ್ನ ಪುತ್ರನಿಗೆ ಕೊಡುವ ಯೋಗ್ಯತೆ ಇಲ್ಲವಾಗಿದೆ ಎಂದರು. ನಾನು ಊರೂರು ಸುತ್ತಿದ್ರೂ ಏನೂ ಪ್ರಯೋಜನವಾಗಿಲ್ಲ. ಸಹಾಯಕ್ಕಾಗಿ ತನ್ನ ಬಾಲ್ಯದ ಗೆಳೆಯ ದ್ರುಪದನ ಹತ್ರ ಹೋದರೂ ಏನೂ ಪ್ರಯೋಜನವಾಗಿಲ್ಲ ಎಂದರು. ಅರ್ಧ ಹೊಟ್ಟೆಯಲ್ಲಿ ಬಳಲುವ ಮಡದಿ ಮಗನನ್ನ ನೋಡುವಾಗ ಮನಸ್ಸಿಗೆ ತುಂಬ ಬೇಜಾರಾಗತ್ತೆ. ಬದುಕಲು ಬೇಕಾದಷ್ಟು ಸಂಪಾದನೆಯನ್ನು ಮಾಡಲಾಗದ ಈ ಪಾಂಡಿತ್ಯಕ್ಕೆ ಬೆಲೆ ಏನು ಎಂದು ಹೇಳ್ತಾರೆ. ಇದನ್ನ ಕೇಳಿದ ಭೀಷ್ಮರ ಮನದಲ್ಲಿ ಅನುಕಂಪ ಮೂಡಿ, ಇನ್ಮುಂದೆ ನೀವು ಇದರ ಬಗ್ಗೆ ಕೊರಗುವ ಅವಶ್ಯಕತೆ ಇಲ್ಲ. ಮುಂದಕ್ಕೆ ನಮ್ಮ ಆಸ್ಥಾನದ ಗುರುವಾಗಿ ನಮ್ಮ ರಾಜಕುಮಾರರಿಗೆ ತಮ್ಮ ವಿದ್ಯೆಯನ್ನ ಧಾರೆ ಎರೆದುಕೊಡಿ ಎಂದು ಕೇಳಿಕೊಂಡ್ರು. ಸಂತೋಷಗೊಂಡ ದ್ರೋಣಾಚಾರ್ಯರು ತಮ್ಮ ಸಮ್ಮತಿಯನ್ನ ಸೂಚಿಸಿ ಮುಂದೆ ರಾಜಕುಮಾರರಿಗೆ ವಿದ್ಯೆಯನ್ನ ಹೇಳಿಕೊಡೋ ಗುರುವಾದರು.
ಹೀಗೆ ಮನುಷ್ಯ ಸಮಯ ಸಂದರ್ಭ ನೋಡಿ ಬುದ್ಧಿವಂತಿಕೆಯಿಂದ ತನ್ನ ಪ್ರಯತ್ನವನ್ನ ಪಟ್ಟರೆ ತಾನು ನೆನೆಸಿದ ಯಾವ ಕೆಲಸ ಕೂಡ ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದಕ್ಕೆ ಇವತ್ತಿನ ಸಂಚಿಕೆಯ ಸಾರ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಸಿಗೋಣ. ಜೈ shreekrishna.